ಗಣರಾಜ್ಯೋತ್ಸವದ ಪರೇಡ್ ವಿಚಾರದಲ್ಲಿ ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಅನ್ಯಾಯ ಮಾಡ್ತಾ ಇದೆ ಎಂದು ಹೇಳಲಾಗ್ತಾ ಇದೆ. ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ ನೋಡಿ. ಗಣರಾಜ್ಯೋತ್ಸವದ ಪರೇಡ್ನಲ್ಲಿ ರಾಜ್ಯದ 4 ಟ್ಯಾಬ್ಲೋ ಮಾದರಿಗಳನ್ನ ಕೇಂದ್ರ ಸರ್ಕಾರದ ಆಯ್ಕೆ ಸಮಿತಿ ತಿರಸ್ಕಾರ ಮಾಡಿದೆ. 4 ವಿವಿಧ ಸ್ತಬ್ಧ ಚಿತ್ರಗಳನ್ನ ಆಯ್ಕೆ ಸಮಿತಿ ತಿರಸ್ಕಾರ ಮಾಡಿರ್ತಕ್ಕಂಥದ್ದು. 4 ಪ್ರಸ್ತಾವನೆಗಳನ್ನ ರಾಜ್ಯ ವಾರ್ತಾ ಇಲಾಖೆ, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಕೇಂದ್ರಕ್ಕೆ ಕಳಿಸಿಕೊಟ್ಟಿತ್ತು. 4 ಪ್ರಸ್ತಾವನೆಗಳನ್ನ ಕೇಂದ್ರದ ಆಯ್ಕೆ ಸಮಿತಿ ಈಗಾಗಲೇ ರಿಜೆಕ್ಟ್ ಮಾಡಿದೆ ಎಂದು ಹೇಳಲಾಗ್ತಾ ಇದೆ. ಬ್ರಾಂಡ್ ಬೆಂಗಳೂರು, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹಾಗೂ ಬೆಂಗಳೂರಿನ ತಾಯಿ ಅಣ್ಣಮ್ಮ ಸೇರಿದಂತೆ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಟರ್ಮಿನಲ್ 2 ಈ ಒಂದು 4 ಕ್ಷೇತ್ರಗಳಲ್ಲಿ, 4 ವಿಭಾಗಗಳಲ್ಲಿ ಒಂದು ಪ್ರಸ್ತಾವನೆಯನ್ನ ಕೇಂದ್ರಕ್ಕೆ ರಾಜ್ಯ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಕಳಿಸಿಕೊಟ್ಟಿತ್ತು. 4 ಪ್ರಸ್ತಾವನೆಗಳನ್ನ ಕೇಂದ್ರ ರಿಜೆಕ್ಟ್ ಮಾಡಿದೆ ಎಂದು ಹೇಳಲಾಗ್ತಾ ಇದೆ. 4 ಪ್ರಸ್ತಾವನೆಗಳನ್ನು ರಿಜೆಕ್ಟ್ ಮಾಡುವ ಮುಖಾಂತರ ಕರ್ನಾಟಕಕ್ಕೆ ಅನ್ಯಾಯ ಮಾಡಿದೆ ಎಂದು ಹೇಳಲಾಗ್ತಾ ಇದೆ. ಸತತ 14 ವರ್ಷಗಳಿಂದ ಯಾವುದೇ ಟ್ಯಾಬ್ಲೋ ಮಾದರಿಗಳು ಕೂಡ ರಿಜೆಕ್ಟ್ ಆಗದೆ ಪ್ರತಿ ವರ್ಷ ಒಂದೊಂದು ಗಣರಾಜ್ಯೋತ್ಸವದಲ್ಲಿ ಒಂದೊಂದು ಮಾದರಿಗಳನ್ನ ಪ್ರದರ್ಶನ ಮಾಡ್ತಾ ಇತ್ತು ಕೇಂದ್ರ ಸರ್ಕಾರದಿಂದ. ಕರ್ನಾಟಕದಿಂದ ಕೇಂದ್ರಕ್ಕೆ ಪ್ರತಿ ವರ್ಷ ಒಂದೊಂದು ಟ್ಯಾಬ್ಲೋಗಳನ್ನ ಕಳಿಸಿಕೊಡಲಾಗ್ತಾ ಇತ್ತು. ಆದರೆ ಈ ಬಾರಿ ಕಳಿಸಿದ 4 ಟ್ಯಾಬ್ಲೋಗಳನ್ನ, ಮಾದರಿಗಳನ್ನು ರಿಜೆಕ್ಟ್ ಮಾಡುವ ಮುಖಾಂತರ ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ ಮತ್ತೆ ಅನ್ಯಾಯವನ್ನು ಮಾಡಿದಂತಾಗಿದೆ. 14 ವರ್ಷಗಳು ಯಾವುದಾದರೂ ಒಂದು ರಾಜ್ಯ ಸತತವಾಗಿ ಟ್ಯಾಬ್ಲೋಗಳನ್ನ ಕಳಿಸಿದೆ ಅಂತಂದ್ರೆ ಅದು ಕೇವಲ ಕರ್ನಾಟಕ ಮಾತ್ರ. ಬೇರೆ ಎಲ್ಲ ರಾಜ್ಯಗಳ ಟ್ಯಾಬ್ಲೋಗಳು ಹಲವು ಬಾರಿ ರಿಜೆಕ್ಟ್ ಆಗಿದೆ. ಆದರೆ 14 ವರ್ಷಗಳು ಕೂಡ ಸತತವಾಗಿ ಸೆಲೆಕ್ಟ್ ಆಗಿ ಈ ಬಾರಿ ರಿಜೆಕ್ಟ್ ಆಗಿರೋದ್ರಿಂದ ಕರ್ನಾಟಕದ ಜನರ ಆಕ್ರೋಶಕ್ಕೆ ಕೂಡ ಕಾರಣವಾಗಿರ್ತಕ್ಕಂಥದ್ದು. ರಾಷ್ಟ್ರ ರಾಜಧಾನಿಯಲ್ಲಿ ನಡೀತಕ್ಕಂಥ ಈ ಒಂದು ಪೆರೇಡ್ನಲ್ಲಿ ಕರ್ನಾಟಕದ ಸ್ತಬ್ಧ ಚಿತ್ರ ಕಳೆದ 14 ವರ್ಷಗಳಿಂದ ಸತತವಾಗಿ ಹೋಗ್ತಾ ಇತ್ತು. ಆದರೆ ಈ ಬಾರಿ ಸ್ತಬ್ಧ ಚಿತ್ರ ರಿಜೆಕ್ಟ್ ಆಗಿರೋದ್ರಿಂದ ಕರ್ನಾಟಕದ ಜನರಿಗೆ ಒಂದು ರೀತಿ ಬೇಸರ ಕೂಡ ವ್ಯಕ್ತವಾಗಿದೆ. ಅವರಿಗೆ ಬೇಸರಕ್ಕೂ ಕೂಡ ಕಾರಣಗಳು ಕೂಡ ಆಗ್ತಾ ಇದೆ. ಈ ಬಾರಿ ಕೂಡ 4 ವಿಷಯದ ಮೇಲೆ ಪರಿಕಲ್ಪನೆಗಳ ಮೇಲೆ ಕಳಿಸಲಾಗಿತ್ತು, ಆದರೆ ರಿಜೆಕ್ಟ್ ಕೂಡ ಮಾಡಿದ್ದಾರೆ. ರಕ್ಷಣಾ ಸಚಿವಾಲಯ ಈ ಒಂದು ಆಯ್ಕೆ ಸಮಿತಿಯ ಜವಾಬ್ದಾರಿಯನ್ನು ಹೊಂದಿರುತ್ತೆ. ಕಲೆ, ಸಂಸ್ಕೃತಿ, ಸಂಗೀತ, ಶಿಲ್ಪಕಲೆ, ಚಿತ್ರಕಲೆ, ವಾಸ್ತುಶಿಲ್ಪ, ನೃತ್ಯ ಸಂಯೋಜನೆ ಸೇರಿದಂತೆ ವಿವಿಧ ಸಾಂಸ್ಕೃತಿಕ ವಿಚಾರಗಳಿಗೆ ಸಂಬಂಧಪಟ್ಟಂತೆ, ಕ್ರೀಡಾ ವಿಚಾರಗಳಿಗೆ ಸಂಬಂಧಪಟ್ಟಂತೆ ವಿವಿಧ ಕ್ಷೇತ್ರಗಳ ಒಂದು ಪರಿಣಿತ ತಜ್ಞರು ಈ ಒಂದು ಆಯ್ಕೆಯ ಸಮಿತಿಯಲ್ಲಿರ್ತಾರೆ. ಈ ಸಮಿತಿಯವರು ಬೇರೆ ಎಲ್ಲ ರಾಜ್ಯಗಳು, ಭಾರತ ದೇಶದ ಎಲ್ಲ ರಾಜ್ಯಗಳು ಕಲಿಸ್ತಕ್ಕಂಥ ಪರಿಕಲ್ಪನೆಗಳನ್ನು ಮುಂದೆ ಇಟ್ಕೊಂಡು ಅಲ್ಲಿ ಬರ್ತಕ್ಕಂಥ ಪ್ರಪೋಸಲ್ನ ಚೆಕ್ ಮಾಡಿ ರಿಜೆಕ್ಟ್ ಮಾಡೋದು, ಆಯ್ಕೆ ಮಾಡೋದು ಅವರ ವಿವೇಚನೆಗೆ ಬಿಟ್ಟಿರ್ತಕ್ಕಂಥ ವಿಚಾರ. ಆದರೂ ಕೂಡ 14 ವರ್ಷಗಳಿಂದ ರಿಜೆಕ್ಟ್ ಆಗದೆ ಈಗ ಒಮ್ಮೆಲೆ ರಿಜೆಕ್ಟ್ ಆಗಿರೋದರ ಹಿಂದೆ ಏನಾದರೂ ಕೇಂದ್ರ ಸರ್ಕಾರದ ಕೈವಾಡ ಇದೆ ಎಂಬ ಒಂದಷ್ಟು ಆರೋಪಗಳು ಕೂಡ ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಕೇಂದ್ರದ ಈ ಒಂದು ನಡೆಗೆ ಸದ್ಯ ರಾಜಕೀಯ ವಲಯದಲ್ಲಿ ಒಂದಷ್ಟು ಚರ್ಚೆಗಳು ಕೂಡ ಆಗ್ತಾ ಇರ್ತಕ್ಕಂಥದ್ದು. ಯಾಕೆ ಈ ರೀತಿಯಾಗಿ 14 ವರ್ಷಗಳಿಂದ ಆಯ್ಕೆ ಮಾಡ್ಕೊಂಡ್ ಬಂದ್ರು, ಈ ರೀತಿ ಒಮ್ಮೆಲೆ ಈಗ ರಿಜೆಕ್ಟ್ ಮಾಡಿರೋದು? ಒಂದು ಕಡೆ ಬ್ರ್ಯಾಂಡ್ ಬೆಂಗಳೂರು ಪರಿಕಲ್ಪನೆ ಇತ್ತು. DK Shivakumar ಅವರು ಬೆಂಗಳೂರು ಉಸ್ತುವಾರಿ ಸಚಿವರಾದ ಮೇಲೆ ಈ ಒಂದು ಪರಿಕಲ್ಪನೆಯನ್ನು ಶುರು ಮಾಡಿದ್ರು, ಬೆಂಗಳೂರನ್ನ ಬ್ರ್ಯಾಂಡ್ ಮಾಡಬೇಕು ಅಂತೇಳಿ. ಮತ್ತೊಂದು ಕಡೆ ಅಣ್ಣಮ್ಮ ದೇವಿ ದೇವಾಲಯ ಬೆಂಗಳೂರಿನ ಅಧಿದೇವತೆ ಅಂತ ಹೇಳಲಾಗುತ್ತೆ.
ಬೆಂಗಳೂರಿನ ಅಣ್ಣಮ್ಮ ತಾಯಿ ದೇವಾಲಯದ ಒಂದು ಮಾದರಿಗಳನ್ನ ಕೂಡ ಕಳಿಸಿಕೊಡಲಾಗ್ತಾ ಇತ್ತು. ಮತ್ತೊಂದು ಕಡೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ರಾಜ್ಯದಲ್ಲಿ ಮೊದಲ ಬಾರಿಗೆ ಒಂದು ಸಾಮಾಜಿಕ ಬದಲಾವಣೆಗಳನ್ನು ಮಾಡಿರ್ತಕ್ಕಂಥವ್ರು, ಒಂದು ಶೈಕ್ಷಣಿಕ ಸಂಸ್ಥೆಗಳನ್ನು ಕಟ್ಟಿರ್ತಕ್ಕಂಥವ್ರು, ಜನರಿಗೆ ತನ್ನ ರಾಜ್ಯದಲ್ಲಿರ್ತಕ್ಕಂಥ ಜನರಿಗೆ ಒಳ್ಳೇದಾಗಬೇಕು ಅಂತೇಳಿ ಒಂದಷ್ಟು ಹೋರಾಟಗಳನ್ನ ಮಾಡಿರ್ತಕ್ಕಂಥ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಒಂದು ಪರಿಕಲ್ಪನೆಯ ಒಂದು ಟ್ಯಾಬ್ಲೋಗಳನ್ನ ಕೂಡ ಕಳಿಸಿಕೊಡಲಾಗಿತ್ತು. ಅದನ್ನು ಕೂಡ ರಿಜೆಕ್ಟ್ ಮಾಡಿದ್ದಾರೆ. ಮತ್ತೊಂದು ವಿಚಾರ ಏನಂದ್ರೆ, ವಿಶ್ವದಲ್ಲೇ ಮನ್ನಣೆ ಪಡೆದಿರತಕ್ಕಂಥ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಟರ್ಮಿನಲ್ 2 ಏನಿದೆ, ಆ ಒಂದು ಟರ್ಮಿನಲ್ 2ನ ಟ್ಯಾಬ್ಲೋವನ್ನು ಕೂಡ ಕಳಿಸಿಕೊಡಲಾಗಿತ್ತು, ಅಂದರೆ ಮಾದರಿಯನ್ನು ಕಳಿಸಿಕೊಡಲಾಗಿತ್ತು. ಅದು ಕೂಡ ರಿಜೆಕ್ಟ್ ಆಗಿದೆ. ನೋಡೋಣ, ಮುಂದಿನ ದಿನಗಳಲ್ಲಿ ಮುಂದಿನ ಸ್ವತಂತ್ರ ದಿನಾಚರಣೆಗಾದರೂ ರಾಜ್ಯ ಸರ್ಕಾರದಿಂದ ಕಳಿಸ್ತಕ್ಕಂಥ ಟ್ಯಾಬ್ಲೋಗಳನ್ನು ಕೇಂದ್ರದ ಆಯ್ಕೆ ಸಮಿತಿ ಶಿಫಾರಸು ಮಾಡುತ್ತಾ ಅಂತ ನೋಡಬೇಕಾಗಿದೆ ವೀಕ್ಷಕರೇ.